ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮೈಸೂರಿನಲ್ಲಿ ಡ್ರಗ್ ತಯಾರಿಕಾ ಘಟಕ ಪತ್ತೆಯಾದ ವಿಚಾರ ಕುರಿತಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು. ಇದು ನಮಗೆಲ್ಲ ಆತಂಕದ ವಿಚಾರ. ನಮ್ಮಲ್ಲೇ ಈ ರೀತಿ ರಾಜಾರೋಷವಾಗಿ ಡ್ರಗ್ ತಯಾರಿಸುತ್ತಿರುವುದು ಸಮಾಜಕ್ಕೆ ಅಪಾಯಕಾರಿ. ಕರ್ತವ್ಯ ಲೋಪ ಎಸಗಿದ ಸ್ಥಳೀಯ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಲು ಹೇಳಿದ್ದೇನೆ. ಡ್ರಗ್ ಕೇಸನ್ನು ನಾವು ಸೀರಿಯಸ್ ಆಗಿ ತಗೊಂಡಿದ್ದೀವಿ ಅಂತ ತಿಳಿಸಿದರು.
ಇದು ನಮಗೆಲ್ಲ ಒಂದು ರೀತಿಯಲ್ಲಿ ಆತಂಕವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ನಮ್ಮಲ್ಲೇ ಇಷ್ಟೊಂದು ಆ, ರಾಜಾರೋಷವಾಗಿ ಅವರು ಪ್ರೊಡ್ಯೂಸ್ ಮಾಡ್ತಾರೆ ಅಂತಂದಾಗ ಆ, ಸ್ವಾಭಾವಿಕವಾಗಿ ಅದು ನಮಗೂ ಕೂಡ ಒಂದಿಷ್ಟು ಕನ್ಸರ್ನ್ ಆಗ ಆಗೇ ಆಗುತ್ತೆ.
ಸ್ವಲ್ಪ ಲೋಗೋ ಡೌನ್ ಮಾಡಿ.
ಅದಕ್ಕೆ ನಾನು ಆ ಸ್ಥಳೀಯ ಪೊಲೀಸ್ ಯಾರಿದ್ದಾರೆ ಆ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಅವರಿಗೆಲ್ಲ ಕ್ರಮ ತಗೋಬೇಕು ಅವ್ರ ಮೇಲೆ ಅಂತಾನು ಕೂಡ ಹೇಳಿದ್ದೇನೆ.
ಡೌನ್ ಮಾಡ.
ಯಾಕೆಂದ್ರೆ ನಿಮ್ಗೆ ಆ ಏರಿಯಾದವರು ಆ ನಿಮಗೆ ಗೊತ್ತಾಗ್ಲಿಲ್ಲ ಈ ತರದ ಆಕ್ಟಿವಿಟೀಸ್ಗಳು ನಡೆಯುತ್ತೆ ಅಂತ ಅಂದಾಗ, ಎನ್ ಯಾರೋ ಎನ್ I ಎನವರು ಅಥವಾ ಇನ್ನೊಬ್ರು ಮತ್ತೊಬ್ರು ಬರ್ತಾರೆ ಅಂದಾಗ, ಆ, ಬಾಂಬೆ ಪೊಲೀಸ್ ಬಂದು ಈ ರೀತಿ ಎಲ್ಲ ಅವ್ರು ಬಂದು ಇದು ಮಾಡ್ತಾರೆ ಅಂತ ಅಂದಾಗ ಸ್ವಾಭಾವಿಕವಾಗಿ ನಮ್ಮಲ್ಲಿ ಲ್ಯಾಪ್ಸಸ್ ಕಾಣಿಸುತ್ತೆ. ಅದಕ್ಕೆ ನಾನು ಆ, ಸೂಚನೆ ಕೊಟ್ಟಿದ್ದೇನೆ, ಆಮೇಲೆ ಕ್ರಮ ತಗೊಳ್ಳಿ ಅಂತಾನು ಹೇಳಿದ್ದೇನೆ. ಜೊತೆಗೆ ಎಲ್ಲ ಕಡೆನೂ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಎಲ್ಲ ಎಸ್ ಪಿಗಳಿಗೆ ಅವ್ರವ್ರ ಏರಿಯಾದಲ್ಲಿ ಸ್ವಲ್ಪ ಡ್ರಗ್ಸ್ ವಿಚಾರದಲ್ಲಿ ಸೀರಿಯಸ್ ಆಗಿ ತಗೋಬೇಕು. ಅಲ್ಲ, ಅದು ಈ ಕ್ವಾರಿ ಇದಕ್ಕೆ ಅಂತ ಹೇಳಿ ಹೇಳಿದ್ದಾರೆ. ಅದು ಸೋರ್ಸು ಎಲ್ಲ ಪತ್ತೆ ಹಚ್ಚಿದ್ದಾರೆ ಈಗಾಗಲೇ. ಸೋರ್ಸ್ ಬಂದು ಅದೆಲ್ಲೋ ಬೇರೆ ತಮಿಳ್ನಾಡಲ್ಲಿ ಆ, ಅಲ್ಲಿಂದ ಒರಿಜಿನೇಟ್ ಆಗ್ತಾ ಇತ್ತು ಅದು ಇದು ಅಂತೆಲ್ಲ.
ರವಿ ಭಾಯ್, ಸ್ವಲ್ಪ ಲೋಗೋ ಡೌನ್.
ಇನ್ನೂ ರಿಪೋರ್ಟ್ಸ್ ಬಂದಿಲ್ಲ ನನಗೆ ಸಂಪೂರ್ಣವಾಗಿ. ಅದನ್ನ ಮೊದಲನ ಅವ್ರು ಹೇಳಿದ್ದು, ಅವನು ಇಲ್ಲೇ ಬಿಟ್ಟು ಬ ಏನೋ ಮರ್ತು ಹೋಗಿ ಪೊಲೀಸ್ನವ್ರು ಅಲ್ಲಿ ಬಂದ್ರು ಅಂತ ಹೇಳ್ಕೊಂಡು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ. ಯಾರಿಗೋ ಅವನು ಕೊಡ್ಬೇಕಾಗಿತ್ತು, ಅದನ್ನ ಪೊಲೀಸ್ನವ್ರು ನೋಡ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಹೇಳಿದ್ರು. ಅದ್ರದ್ದು ಇನ್ನೂ ಸಂಪೂರ್ಣ ಮಾಹಿತಿ ತಗೊಳ್ತೇನೆ.